ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದೇವಿಕೆರೆ ಗ್ರಾಮ ಪಂಚಾಯತಿಯಲ್ಲಿ ಸ್ವಸಹಾಯ ಸಂಘ ಸಂಸ್ಥೆಗಳ ಹೆಣ್ಣು ಮಕ್ಕಳಿಗೆ, ಜನಪ್ರತಿನಿಧಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಡೆಂಗ್ಯೂ ನಿರೋಧ ಮಾಸಾಚರಣೆ ಅಂಗವಾಗಿ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ಹಾಗೂ ಆರೋಗ್ಯದ ಬಗ್ಗೆ ಮಾಹಿತಿ ನೀಡಲಾಯಿತು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಣದಮ್ಮ ಚಂದ್ರಪ್ಪ,
ಗ್ರಾಮ ಪಂಚಾಯತಿ ಸದಸ್ಯರಾದ ಗುರುಸ್ವಾಮಿ,
ಪಿಡಿಒ ಸುನೀತಾ,
ಡಾಕ್ಟರ್ ಶಿವಮೂರ್ತಿ, ಕಾರ್ಯದರ್ಶಿಗಳಾದ ಸಂಪತ್ ಕುಮಾರ್, ಆಶಾ ಕಾರ್ಯಕರ್ತರು, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗ, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪಿ ಡಿ ಒ ಸುನೀತರವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ತಮ್ಮ ಹೆಸರು madam?
Sunita, Devikere P D O.
ಹೇಳಿ ಮೇಡಮ್.
ಇಲ್ಲಿ ಮ ಸುರಡ್ಡಿಹಳ್ಳಿಯಲ್ಲಿ ಮೂರು ಡೆಂಗ್ಯೂ ಕೇಸಸ್ ಬಂದಿದ್ದು ಹಾಟ್ಸ್ಪಾಟ್ ಅಂತ ಹೇಳಿ ಘೋಷಣೆ ಆಗಿತ್ತು. ಇಲ್ಲಿ ನಾವು ಜನಗಳಲ್ಲಿ ಜಾಗೃತಿಯನ್ನು ಮೂಡಿಸೋದ್ರ ಮೂಲಕ ಡೆಂಗ್ಯೂನ ಹೇಗೆ ನಿಯಂತ್ರಣ ಮಾಡ್ಬೋದು, ಹಾಗೆ ಹೇಗೆ ಬರ್ದಿರೋ ಹಾಗೆ ನಾವು ಮುನ್ನೆಚ್ಚರಿಕಾ ಕ್ರಮಗಳನ್ನು ತಗೋ ತೆಗೆದುಕೊಳ್ಬೋದು ಅಂತ ಹೇಳಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಹಾಗೆಯೇ ಎಲ್ಲ ಕಡೆಗೂ ಕೂಡ ನಿ ಲಾರ್ವಾ ಸಂಗ್ರಹ ಆದಂತಹ ತೊಟ್ಟಿಗಳಲ್ಲಿ ನೀರನ್ನು ಚಲಿಸಿ ಅದನ್ನು ಶುದ್ಧವಾಗಿ ಬ್ಲೀಚಿಂಗ್ ಪೌಡ್ರ್ ಮತ್ತು ಸೋಪಿನ ಸೋಪನ್ನು ಬಳಸ್ಬಿಟ್ಟು ಸ್ವಚ್ಛಗೊಳಿಸಿ ಒಂದು ವಾರಗಳ ಕಾಲ ಅದರೊಳಗೆ ನೀರನ್ನು ಮತ್ತೆ ಶೇಖರಣೆ ಮಾಡ್ದಲೇ ಒಣಗಿಸ್ಕೊಂಡು ನಂತರ ನೀರನ್ನು ಶೇಖರಣೆ ಮಾಡೋದಕ್ಕೆ ಜನಗಳಲ್ಲಿ ಹೇಳ್ತಾ ಇದ್ದೀವಿ. ಹಾಗೆಯೇ ಜನಗಳಿಗೆ ಬೇವಿನ ಎಣ್ಣೆಯನ್ನು ಕೂಡ ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ನೀಡಿ ನಾಲ್ಕು ಚಮಚ ಕೊಬ್ಬರಿ ಎಣ್ಣೆಗೆ ಒಂದು ಚಮಚ ಬೇವಿನ ಎಣ್ಣೆಯನ್ನು ಮಿಶ್ರಣ ಮಾಡಿ ದೇಹದ ಕೆಲವೊಂದು ಕುತ್ತಿಗೆಯ ಭಾಗ, ಕೈ ಮತ್ತು ಕಾಲುಗಳಿಗೆ ಹಚ್ಚಿದ್ರೆ ಸೊಳ್ಳೆಗಳು ಬರೋದಿಲ್ಲ ಹಾಗೂ ಕಚ್ಚೋದಿಲ್ಲ ಅನ್ನುವಂಥ ಮಾಹಿತಿಯನ್ನು ಕೂಡ ನಾವು ಜನಗಳಿಗೆ ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ಜನಗಳಿಗೆ ಮನೆಯೊಳಗೆ ಸೊಳ್ಳೆ ಬರ್ದಿರೋ ಹಾಗೆ ತಡೆಗಟ್ಟೋದಕ್ಕೋಸ್ಕರ ಚೆಂಡು ಹೂವಿನ ಹೂವಿನ ಗಿಡಗಳನ್ನ ಬೆಳೆಸ್ಕೊಳ್ಳೋದಕ್ಕೆ, ಹಾಗೆ ಚೆಂಡು ಹೂವಿನ ಹಾರಗಳನ್ನು ಬಾಗಿಲಿಗೆ ಹಾಕೋದ್ರ ಮೂಲಕ, ಹಾಗೆ ಬೇವಿನ ಸೊಪ್ಪನ್ನು ಬಾಗಿಲಿಗೆ ಕಟ್ಟೋದ್ರ ಮೂಲಕ ಸೊಳ್ಳೆಗಳನ್ನು ನಿಯಂತ್ರಣ ಮಾಡ್ಬೋದು. ಹಾಗೆ ರಾತ್ರಿ ಹೊತ್ತು ಬೇವಿನ ಸೊಪ್ಪಿನ ಹೊಗೆಯನ್ನು ಕೂಡ ಹಾಕೋದ್ರ ಮೂಲಕ ನಾವು ಸೊಳ್ಳೆಯನ್ನು ನಿಯಂತ್ರಣ ಮಾಡಬೇಕಾಗಿದೆ. ಹಾಗಾಗಿ ಜ ಸಾರ್ವಜನಿಕರು ಚಿಕ್ಕ ಮಕ್ಕಳಲ್ಲಿ ಹ್ಯುಮ್ಯಾನಿಟಿ ಪವರ್ ಕಡಿಮೆ ಇರೋದ್ರಿಂದ ಮಕ್ಕಳಿಗೆ ಹೊರಗಡೆ ಹೋದಾಗ ಕೆಲವೊಂದು ರೋಲ್ ಆನ್ ಫೋರ್ ಡಾಟ್ ಅಂತ ಹೇಳಿ ಕೆಲವೊಂದು ಕಂಪ್ನಿಯ ಆಯುರ್ವೇದ ಇದು ಬರ್ತಾ ಇದ್ದಾವೆ ಮೆಡಿಸನ್ಸ್, ಅವನ್ನ ಹಚ್ಚಿ ಕಳಿಸೋದ್ರ ಮೂಲಕ ಸೊಳ್ಳೆಯ ಕಡಿತದಿಂದ ನಾವು ತಪ್ಪಿಸ್ಕೋಬೋದು, ಹಾಗೆ ಡೆಂಗ್ಯೂಯಿಂದ ಕೂಡ ತಪ್ಪಿಸ್ಕೋಬೋದು ಅಂತ ಹೇಳಿ ಸಾರ್ವಜನಿಕರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಸಾರ್ವಜನಿಕರು ಮನೆಯಲ್ಲಿ ಸೊಳ್ಳೆ ಬರ್ದಿರೋ ಹಾಗೆ ತಡೆಯೋದಕ್ಕೆ ಬಟ್ಲಲ್ಲಿ ಕರ್ಪೂರ ಮತ್ತು ನೀರನ್ನು ಹಾಕಿ, ಒಂದು ನೀರಿಗೆ ಲೋಟದಲ್ಲಿ ನೀರನ್ನು ಹಾಕಿ ಅದರೊಳಗೆ ಒಂದು ಕರ್ಪೂರನ ಹಾಕಿ ನಾಲ್ಕು ಮೂಲೆಯಲ್ಲಿ ಇಡೋದ್ರಿಂದನೂ ಕೂಡ ಸೊಳ್ಳೆ ಮನೆಯೊಳಗೆ ಬರದೇ ಇರೋ ಹಾಗೆ ತಡೆಗಟ್ಬೋದು. ಈ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿ ಡೆಂಗ್ಯೂಯಿಂದ ದೂರ ಇರಿ.